ನೋಡಿದನು ಕಲಿರಕ್ತಬೀಜನು, ನೋಡಿದನು ಕಲಿರಕ್ತಬೀಜನು, ಗಾಢಗರುವದಿ ಕುಳಿತ ಶಿವೆಯನು ನೋಡಿದನು. ಆಡಿದನು ತನ್ನೊಳಗೆ, ಇವಳನು ಬಯಸಿ ಇನಿತಾಯ್ತೆ.
ಇನಿತಾಯ್ತೆ.
ಆಡಿದನು ತನ್ನೊಳಗೆ, ಇವಳನು ಬಯಸಿ ಇನಿತಾಯ್ತೆ.
ಶಿವ ಶಿವ.
ಮಾಡಲಿನ್ನೇನ ಕಟ,
ಅಗತ
ಮಾಡಲಿನ್ನೇನ ಕಟ, ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ. ಶುಂಭನ ಕೂಡೆ ಭಾಷೆಯ ನೊರೆದು ಬಂದಿಹೇ. ಕೇಳು ತನಗೆ ಬದ್ಧವಾದರು, ಕೇಳು ತನಗೆ ಬದ್ಧವಾದರು, ನುಡಿಸಿದ ಪೆನೆನು ನೋಡಿದನು ಕಲಿರಕ್ತಬೀಜನು, ಗಾಢಗರುವದಿ ಕುಳಿತ ಶಿವೆಯನು ನೋಡಿದನು. ಜಯ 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 ಜಯ
ಜಯ ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ.
ಏನಾಶ್ಚರ್ಯವಿದು! ನೆರಹಿ ಕೋಟಿ ದೈತ್ಯರ ಮಣಿರಥವನ್ನು ಏರಿಕೊಂಡು ತ್ವರಿತ ಗತಿಯಿಂದ ಕದಂಬ ವನದಡೆಗೆ ಬಂದರೆ ಏನು ವಿಚಿತ್ರವನ್ನು ಕಾಣ್ತಾ ಇದ್ದೇನೆ. ಪರಿಸರದಲ್ಲಿ ಎಂತಹ ವಿಪರ್ಯಾಸವಾಗಿದೆ. ಕಾರ್ಗತ್ತಲೆ ತುಂಬಿಕೊಂಡಂತಹ ಕದಂಬವನ ಇಂದು ಭಾನುಮಂಡಲವೇ ಕುಸಿದು ಬಿತ್ತು ಎಂಬ ಹಾಗೆ ಪ್ರಕಾರ ಬೆಳಕಿನ ಕಿರಣಗಳಿಂದ ಆವೃತವಾದಂತಹ ತೇಜೋಪುಂಜದಂತೆ ಕಾಣ್ತಾ ಉಂಟಲ್ಲ. ಶಿವನೇ, ಅಬ್ಬಾ, ಕೇವಲ ಬೆಳಕಿನ ಕಿರಣ ಮಾತ್ರ ಅಲ್ಲ, ಓಂಕಾರ ಎಂಬಂತ ನಿನಾದ ಕೂಡ ಕೇಳಿ ಬರುತ್ತಾ ಉಂಟು. ಒಂದು ಕಡೆಯಿಂದ ಕೇಳುವಂತಹ ಓಂಕಾರ, ಮತ್ತೊಂದು ಕಡೆಯಿಂದ ಪ್ರಖರವಾದಂತಹ ಕಿರಣಗಳ ರಾಶಿ. ಯಾಕೆ ಹೀಗೆ? ಇವುಗಳಲ್ಲಿ ಏನು ಸಂಬಂಧ ಅಂತ ಯೋಚನೆ ಮಾಡಿದ್ರೆ ಸರಿ ಸರಿ, ಓಂಕಾರ ಎಂಬುದೇ ಜ್ಞಾನಗಮ್ಯವಾದದ್ದು. ಅದನ್ನೇ ಸುಪ್ರಕಾಶ ಎಂದು ಜ್ಞಾನಿಗಳು ಗುರುತಿಸಿದ್ದಾರೆ. ಆ ಸುಪ್ರಕಾಶದ ದೆಸೆಯಿಂದಾಗಿಯೇ ಇಂದು ಕದಂಬಾವನ ಬೆಳಗುತ್ತಾ ಉಂಟಲ್ಲ. ಪ್ರಪಂಚದ 24 ತತ್ವಗಳಿಗೂ ಅಧಿದೇವತೆಯಾದಂತಹ ಓಂಕಾರ ಸ್ವರೂಪೆಯ ಸಾನ್ನಿಧ್ಯ ಇಲ್ಲಿರುವ ದೆಸೆಯಿಂದಾಗಿ ಈ ರೀತಿಯಾಗಿ ಬೆಳಗುತ್ತಾ ಇದೆ. ಈ ಪ್ರಪಂಚವೇ ಓಂಕಾರಮಯವಾದದ್ದು. ಹರಿಯುವ ನೀರಿಗೆ ಕಿವಿಗೊಟ್ರೆ ನಮಗೆ ಸಿಗುವುದು ಓಂಕಾರ ಎಂಬಂತಹ ನಾದ. ಬೀಸುವ ಗಾಳಿಗೆ ಕಿವಿಗೊಟ್ರೆ ನಮಗೆ ಸಿಗುವುದು ಓಂಕಾರ ಎಂಬಂತಹ ನಾದ. ದಗದಗನೆ ಉರಿತಿರುವಂತಹ ಬೆಂಕಿಗೆ ಕಿವಿಗೊಟ್ರೆ ನಮಗೆ ಸಿಗುವುದು ಓಂಕಾರ ಎಂಬಂತಹ ನಾದ. ಹೆಚ್ಚೇಕೆ ಎಳೆಯ ಕರುವೊಂದು ಅಂಬಾ ಎಂದು ಕರೆದಾಗ ಆ ಕರೆಯ ಹಿಂದೆ ಕೇಳುವುದು ಓಂಕಾರ ಎಂಬಂತಹ ನಾದ. ಹಾಗಾದ್ರೆ ಅದರ ಮೂಲ ಸ್ವರೂಪ ಇಲ್ಲಿದೆ ಎಂಬುದನ್ನು ಕಂಡಾಗ ಮನಸ್ಸಿಗೆ ತುಂಬಾ ಸಂತೋಷವಾಗ್ತಾ ಉಂಟು. ಹಾಗೆಂದು ಇದರ ಮೂಲೆಯಲ್ಲಿ ಎಂದು ಅರಸುತ್ತಾ ಹೋದರೆ ಅಪ್ಪಪ್ಪ ಅಪ್ಪಪ್ಪ, ನಿಂತ ನೆಲವೇ ಕುಸಿದು ಹೋಯಿತು ಎಂಬ ಹಾಗೆ ಭಾಸವಾಗುತ್ತಾ ಉಂಟು. ಸಾವರಿಸಿ ನೋಡಿದರೆ ನಿಂತ ನೆಲ ಕುಸಿದದ್ದಲ್ಲ, ರಕ್ತಬೀಜನ ಅಂತಃಸತ್ವವೇ ಕುಸಿಯುತ್ತಾ ಉಂಟಲ್ಲ. ಯಾವುದೋ ಒಂದು ಕಾಲ ಪಾಶಕ್ಕೆ ನಾವು ಸಿಲುಕಿದಂತಹ ಬಗೆಯಾಗಿದೆ ಹೀಗೆ. ಇವಳ ತೀಕ್ಷ್ಣವಾದಂತಹ ದೃಷ್ಟಿಯನ್ನು ಕಂಡಾಗ ಎಲ್ಲಿ ರಕ್ತಬೀಜನ ರಕ್ತವನ್ನು ಹೀರುತ್ತಾಳೋ ಎಂಬ ಹಾಗೆ ನನಗೆ ಅನುಭವ ಆಗ್ತಾ ಉಂಟು. ನನ್ನಲ್ಲಿರುವಂತಹ ತಾಮಸ ಗುಣವೆಲ್ಲವೂ ಕರಗಿ ಇವಳ ಮೇಲೆ ಅತೀವವಾದಂತಹ ಗೌರವ ಭಾವನೆ, ಪೂಜ್ಯ ಭಾವನೆ ಮೂಡುತ್ತಾ ಉಂಟಲ್ಲ. ನೋಡಿದರೆ ಏಕಕಾಲದಲ್ಲಿ ಕೋಟಿ ಸೂರ್ಯರು ಉದಯಿಸುತ್ತಿರುವಂತೆ ಕಾಣುತ್ತಿರುವಂತಹ ದಿವ್ಯವಾದಂತಹ ಪ್ರಭೆ, ಕಂಡವರ ಕಣ್ಣಿನ ಕಲ್ಮಶವನ್ನು ಕಳೆವ, ಜನ್ಮ ಜನ್ಮಾಂತರದ ಪಾಪವನ್ನು ತೊಳೆವಲ್ಲ ಭವ್ಯ ಮೂರ್ತಿ ನನ್ನ ಕಣ್ಣ ಮುಂಭಾಗದಲ್ಲಿ ವಿಚಮಿಸ್ತಾ ಇದೆ. ಆಕಾಶದಿಂದ ಇಳಿಬಿಟ್ಟಂತಹ ಬಂಗಾರದ ಉಯ್ಯಾಲೆಗೆ ಚತುರ್ವೇದ ಎಂಬಂತಹ ಸಂಕೋಲೆಯನ್ನು ಬಿಗಿದು ಅಂಬರದಿಂದ ಕುಂಬಿನಿಗೂ, ಕುಂಬಿನಿಯಿಂದ ಅಂಬರಕ್ಕೂ ಆರೋಹಣ ಅವರೋಹಣಕ್ಕೆ ಸರಿಯಾಗಿ ತೂಗುತ್ತಾ ಇದ್ದಾಳೆ. ಯಾಕೆ ಈ ರೀತಿಯಾಗಿ ತೂಗುತ್ತಾಳೆ ಎಂಬುದನ್ನು ಮತನಶೀಲವಾದಂತಹ ಮತಿಯಿಂದ ಮರಣ ಮಾಡಿದರೆ ಸರಿ ಸರಿ, ಮೇಲುಲೋಕಕ್ಕೂ ಕೆಳಲೋಕಕ್ಕೂ ಒಂದು ರೀತಿಯ ಅವಿನಾಭಾವ ಸಂಬಂಧವಿದೆ ಎಂಬುದರ ಸಂಕೇತವಾಗಿ ಈ ರೀತಿಯಾಗಿ ತೂಗುತ್ತಾ ಇದ್ದಾಳೆ. ಅಲ್ಲದಿದ್ರೆ ಮತ್ತೇನು? ಭೂಮಿಯಲ್ಲಿ ಯಜ್ಞಯಾಗಾದಿಗಳು ನಡೆದರೆ ಮಾತ್ರ ಅಗ್ನಿಮುಖದಿಂದ ಸಮರ್ಪಿಸಲ್ಪಟ್ಟ ಅವಿಸುಣ್ಣಂತಹ ದೇವತೆಗಳು ದೋಷವನ್ನು ಹೊಂದಿ ಕಾಲಕಾಲಕ್ಕೆ ಸರಿಯಾಗಿ ಇಳೆಗೆ ಮಳೆಯನ್ನು ಸುರಿತಾರೆ.
ಒಂದು ವೇಳೆ ಯಜ್ಞ ಯಾಗಾದಿಗಳು ನಡೆಯದೆ ಹೋದರೆ ಅವಿಸಿಲ್ಲದೆ ದೇವತೆಗಳೆಲ್ಲ ದರಿದ್ರರಾಗಿ ಇಳಗೆ ಮಳೆ ಇಲ್ಲದೆ ಅತಿವೃಷ್ಟಿ ಅನಾವೃಷ್ಟಿ ಉಂಟಾಗ್ತದೆ. ವರ್ತಮಾನ ಕಾಲದಲ್ಲಿ ನಮ್ಮವರ ದಬ್ಬಾಳಿಕೆಯಿಂದಾಗಿ ಯಜ್ಞ ಯಾಗಾದಿಗಳು ನಡೆಯುತ್ತಾ ಇಲ್ಲ, ಹೋಮ ಧೂಮಗಳ ಮಾತಿಲ್ಲ, ಗೋ ಬ್ರಾಹ್ಮಣ ಸ್ತ್ರೀಯರು ಅಸಹ್ಯವಾದಂತಹ ಚಿತ್ರಹಿಂಸೆಗೆ ಒಳಪಟ್ಟಿದ್ದಾರೆ. ಪ್ರಕೃತಿ ತನ್ನದೇ ಆದಂತಹ ಸಮತೋಲನವನ್ನು ಕಳೆದುಕೊಂಡಿದ್ದಾಳೆ. ಇದನ್ನು ನಿಯಂತ್ರಿಸಬಲ್ಲ ಮೂರು ಶಕ್ತಿಗಳಿಗೂ ಅಸಾಧ್ಯವಾದಾಗ ಮುಕ್ಕೋಟಿ ದೇವತೆಗಳ ತೇಜಸ್ಸು, ಮೂರು ಮೂರ್ತಿಗಳ ಓಜಸ್ಸು ಒಂದಾಗಿ ನಾರಿಯಾಕೃತಿಯನ್ನು ತಳೆದು ಬಂದಿದೆ ಎಂಬುದೇ ಸ್ಪಷ್ಟ. ಕೈಯಲ್ಲಿ ಹಿಡಿದಂತಹ ತ್ರಿಶೂಲವನ್ನು ಕಂಡರೆ ಸೃಷ್ಟಿ ಸ್ಥಿತಿ ಲಯಗಳನ್ನು ಸಂಕಲ್ಪ ಮಾತ್ರದಿಂದ ಮಾಡಬಲ್ಲ ಸಮರ್ಥ ಎಂಬುದನ್ನು ತೋರಿಸಿಕೊಡ್ತಾ ಇದ್ದಾಳೆ. ಈಕೆಯನ್ನು ನಮ್ಮ ಶುಂಭ ಬಯಸಿದನಲ್ಲ, ಶುಂಭ ಬಯಸಿದ್ದಲ್ಲ, ದಾನವ ಕುಲದ ಸರ್ವನಾಶವೇ ಆಗಿ ಹೋಯಿತು. ಮಾಡಲಿನ್ನೇ ನಕಟ ಶುಂಭನ ಕೂಡೆ ಒರೆದು ಭಾಷೆ ಬಂದಿದ್ದೇನೆ. ಶರಣಾಗುವ ಮನಸ್ಸಿದ್ದರೂ ಕೂಡ ನನ್ನ ಮನಸ್ಸು ಒಪ್ಪುತ್ತಿಲ್ಲ, ಒಪ್ಪುತ್ತಿಲ್ಲ. ಯಾಕೆ? ಶುಂಭನ ಉಪ್ಪನ್ನದ ಋಣ ಉಂಟು ನನಗೆ. ನಾನೇನು ಮಾಡಲಿ ಶಿವನೇ ಅಂತ ಯೋಚನೆ ಮಾಡಿದರೆ ಸರಿ ಸರಿ, ಅಂತರಂಗದಲ್ಲಿ ಭಕ್ತಿ, ಬಹಿರಂಗದಲ್ಲಿ ಶಕ್ತಿಯನ್ನು ಪ್ರಕಟಿಸ್ತಾ ತನ್ನ ತನವನ್ನು ಮಹಾಮಾತೆಯ ಪಾದ ಧೂಳಾಗಿಸಿಕೊಳ್ತೇನೆ. ಅದಲ್ಲದೆ ನಮಗೆ ಬೇರೆ ದಾರಿಯೇ ಇಲ್ಲ. ಇನ್ನು ನಾವೆಷ್ಟು ಹಾರಾಡಿದರೂ ಹೋರಾಡಿದರೂ ಕೇಡು ನಮಗಿದು ಬತ್ತವೂ ಸಿದ್ಧವಾಗಿದೆ. ಆದರೆ ಒಂದು ನೆಮ್ಮದಿಯುಂಟು, ಪಂಚಭೂತಾತ್ಮಕವಾದಂತಹ ಕಾಯವಿರುವಾಗಲೇ ಈ ದೈವಮಂಗಳ ಮೂರ್ತಿಯನ್ನು ಕಂಡು ಕೃತಾರ್ಥನಾದೆ, ಸಾನಂದ ನೇತ್ರನಾದೆ, ಪುಳಕಿತಾನಂದ ಗಾತ್ರನಾದೆ. ಬದುಕಿಗೆ ಕಳೆಗಟ್ಟುವ ಬೆಳೆಗಟ್ಟುವ ಬಂಗಾರದ ಗಳಿಗೆ ಒದಗಿ ಬಂದಾಗ ಮಹಾಮಾತೆಯ ದಿವ್ಯನಾಮ ಸ್ಮರಣೆಯನ್ನು ಮಾಡದಿದ್ರೆ ನರಕ ಭಾಜನಾಗುವುದಿಲ್ಲ. ಅದಕ್ಕಾಗಿ ಇಲ್ಲಿಯೇ ಕುಳಿತೇ ಪಾಡುತ್ತೇನೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೇ ನಮಸ್ತಸ್ಯೇ ನಮಸ್ತಸ್ಯೇ. ಅಮ್ಮ, ತಲೆಯ ಮೇಲಿನ ಭಾರ ಕೆಳಗೆ ಇಳಿಸಿದಂತಾಯಿತು. ಆಹ್, ಏನು ತಂಗಾಳಿ, ಏನು ತಂಬೆಳಕು. ಈ ತಂಬೆಳಕು ಎಲ್ಲಿದಂತ ಅಂಬರ ನೋಡಿದರೆ ಅಂಬರದಲ್ಲಿ ಏನಾಂಕ ಇಲ್ಲ, ಬದಲಾಗಿ ಈಕೆಯ ಮುಖಮಂಡಲದಲ್ಲಿ ವಿಜೃಂಭಿಸ್ತಾ ಇದ್ದಾನೆ. ಇವಳಲ್ಲಿ ಮಾತಾಡಿಸುವರೇ ಹಾಗೇ ಸಂಭವಿಸ್ತೇನೆ. ಓ ಏನಾಂಕನ ಭಕ್ತೆ,
ಏಣಾಂಕನಿ ಭವಕ್ತ್ರೆ, ಏಣಾಂಕನಿ ಭವಕ್ತ್ರೆ ನೀನೆಲಗೆ ಶುಂಭ. ಆ ಆ ಆ ಏಣಾಂಕನಿ ಭವಕ್ತ್ರೆ ನೀನೆಲಗೆ ಶುಂಭ, ಗಾಢ ಬಯಸಿದರೆ, ಶುಂಭದಾನವ ಬಯಸಿದರೆ, ತಾನು ರಾಗದಿ ವರಿಸದೆ ಶೌರ್ಯದಿಂದಲೇ, ತಾನು ರಾಗದಿ ವರಿಸದೆ ಶೌರ್ಯದಿಂದಲೇ ಚೂಣಿಯ ಬಯಸಿದರೆ. ಏನಾಂಕನಿ ಭವಕ್ತೆ ನೀನೆಲಗೆ ಶುಂಭ ದಾನವ ಬಯಸಿದರೆ. ಆ ಆ ಆ.
ಓ ಏನಾಕಡೆ ಹೋಗ್ತೇ?
ಓ.
ನಭಾಮದಲ್ಲಿ ಪೂರ್ಣಚಂದ್ರನು ಯಾವ ರೀತಿಯಾಗಿ ಕಂಗೊಳಿಸ್ತಾನೋ ಅದೇ ರೀತಿಯ ಮುಖ ನಿನ್ನದು.
ಹಾ. ಹ್ಮ್.
ನಿನ್ನ ಮುಖವೆಂಬಂತ ಮುಖದಲ್ಲಿ ಲೋಕಲೋಕವೇ ಕಂಗೊಳಿಸನ್ನು ಕಾಣುತ್ತಾ ಇದ್ದೀನಿ.
ಹಾ. ಓಹೋ.
ನಾವು ಕಾಣುವ ಚಂದ್ರನಲ್ಲಾದರೂ ಒಂದೆಣಿತು ಕೊರತೆಯನ್ನು ಕಾಣಬಹುದು.
ಹ್ಮ್. ಸರಿ.
ಆದರೆ ನಿನ್ನಲ್ಲಿ ಲವಲೇಶವೂ ಕೊರತೆಯೇ ಇಲ್ಲ.
ಹಾ. ಯಾಕೋ?
ಕಾರಣುಂಟಮ್ಮ.
ಏನು?
ಆ ಚಂದ್ರ ಬ್ರಹ್ಮನ ಸೃಷ್ಟಿಯಾದರೆ ನೀನು ಬ್ರಹ್ಮನನ್ನೇ ಸೃಷ್ಟಿಸಿದವಳು.
ಹಾ. ಹಾ.
ಹಾಗಿರುವಾಗ ನಿನ್ನಲ್ಲಿ ದೋಷ ಕಾಣುವುದಕ್ಕೆ ಸಾಧ್ಯವುಂಟೆ?
ಸರಿಯಪ್ಪ.
ನೀನ್ಯಾರು, ನೀನೇನು, ನೀನು ಎಷ್ಟು ಎಂಬುದನ್ನು ಅಂತರಂಗದಿಂದ ಅರಿತಂತಹ ನಾನು ಶಿರಬಾಗಿದ್ದೇನೆ, ಕರ ಜೋಡಿಸಿದ್ದೇನೆ.
ಹ್ಮ್. ಹಾ. ಹಾ. ಎದ್ದೇಳಪ್ಪ.
ಹೆತ್ತ ತಾಯಿ ಅನ್ನ ಕೊಟ್ಟ ದೊರೆಗಲ್ಲದೆ ಮತ್ತೊಬ್ಬರಿಗೆ ಮಣಿದ ಶಿರವಲ್ಲ, ಜೋಡಿಸಿದ ಕರವಲ್ಲ.
ಹೌದೇ?
ಆದರೆ ನಿನ್ನನ್ನು ಕಂಡಾಗ ಅದೆಲ್ಲವೂ ಯಾಂತ್ರಿಕವಾಗಿ ನಡೆದು ಹೋಯಿತು ತಾಯಿ.
ಹಾ. ಒಳ್ಳೆಯದು.
ಅಮ್ಮ ಎಂಬಂತಹ ಉದ್ಗಾರ ನನಗರಿವಿಲ್ಲದೆ ಬಂದು ಹೋಯಿತು.
ಹಾ. ಸರಿಯಪ್ಪ.